ಬಿಷಪ್ ಪರವಾಗಿ ರಾಯ್ ಕ್ಯಾಸ್ಟಲಿನೋ ಆಗಮಿಸಿದ್ದಾರೆ. ಸಮಾಜದಲ್ಲಿ ವಿಭಜಿಸುವುದಕ್ಕಾಗಿ, ಕೋಮು ದ್ವೇಷ ಹರಡುವುದಕ್ಕಾಗಿ ನಮ್ಮ ನಡುವೆ ಕಣ್ಣಿಗೆ ಕಾಣದ ಫೋರ್ಸ್ ಒಂದಿದೆ. ಸಮಾಜದಲ್ಲಿ ಗಲಭೆ ನಡೆಸುವುದಕ್ಕಾಗಿಯೇ ಇದು ಕೆಲಸ ಮಾಡುತ್ತಿದೆ. ಕಾನೂನು ಮೂಲಕ ಇವನ್ನೆಲ್ಲ ನಿಗ್ರಹಿಸಲು ಸಾಧ್ಯವಿದೆ. ಸೂಕ್ತ ಕ್ರಮ ಜರುಗಿಸುವುದೇ ಎಲ್ಲದಕ್ಕೂ ಉತ್ತರವಾಗುತ್ತದೆ ಎಂದರು. ಎಸ್ಪಿಐನಿಂದ ಜಲೀಲ್ ಕೃಷ್ಣಾಪುರ ಮಾತನಾಡಿ, ರಸ್ತೆ ನಡುವೆ ಅಪಘಾತವಾಗಿ ನರಳಿದರೂ ಯಾರೂ ಹತ್ತಿರ ಬರಲ್ಲ. ಆದ್ರೆ ಒಂದೆಡೆ ಮಾರಕಾಸ್ತ್ರದಿಂದ ದಾಳಿಯಾದ್ರೆ ಸಾವಿರ ಜನ ಸೇರುತ್ತಾರೆ. ಇಂತಹ ಮನಸ್ಥಿತಿ ಹೋಗಲಾಡಿಸಬೇಕು. ಯಾವುದೇ ಜೀವಗಳ ಬಗ್ಗೆಯೂ ಕರುಣೆ ತೋರಿದ್ರೆ ಇದಕ್ಕೆಲ್ಲ ಪರಿಹಾರ ಸಿಗುತ್ತದೆ ಎಂದರು.
ನಾವು ಈ ಸಭಾಂಗಣದಲ್ಲಿ ಮಾತ್ರವಲ್ಲದೆ ಎಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ಜಾತಿ, ಧರ್ಮ, ನಮ್ಮ ರಾಜಕೀಯ ಪಕ್ಷ ಎಲ್ಲ ಮರೆತು ಒಂದಾಗಿ ಇರ್ತೇವೆ. ಇದಕ್ಕೆ ಇವತ್ತು ಇದೊಂದು ಉದಾಹರಣೆ. ಇಲ್ಲಿ ನಾವು ಒಟ್ಟಾಗಿದ್ದೇವೆ. ನಾವು ಈ ಪಕ್ಷ, ಆ ಪಕ್ಷ, ಆ ಧರ್ಮ, ಈ ಧರ್ಮ, ಈ ಜಾತಿ, ಆ ಜಾತಿ ಅಂತ ಹೇಳುವುದಿಲ್ಲ, ಎಲ್ಲ ಒಟ್ಟಾಗಿದ್ದೇವೆ. ಆದರೆ ಈ ಬ್ಯಾಕ್ಗ್ರೌಂಡಲ್ಲಿ, ಅಂಡರ್ಗ್ರೌಂಡಲ್ಲಿ ಏನೋ ಬೇರೆ ಒಂದು ವಿಷಯ ನಡೀತಾ ಇದೆ. ಸಮ್ ಫೋರ್ಸ್, ಅದು ನಮಗೆ ಕಣ್ಣಿಗೆ ಕಾಣದ ಒಂದು ಫೋರ್ಸ್ ಇದೆ. ಇದು ಗಲಭೆ ಸೃಷ್ಟಿಸಲಿಕ್ಕೆ ನಮ್ಮಲ್ಲಿ ಇದು ಏನು ಇದು ಸೌಹಾರ್ದತೆ ಇದೆ, ಅದನ್ನು ಕೆಡಿಸ್ಲಿಕ್ಕೇನೆ ಅಂತ ಒಂದು ಏನೋ ಒಂದು ಫೋರ್ಸ್ ಇದೆ. ನಾವು ಮೊದಲಿಂದಾಗಿ ತುಳುನಾಡಿನವರು, mangalore ಜಿಲ್ಲೆಯವರಂತ ನಾವು ಒಪ್ಪಿಕೊಂಡ್ರೆ, ನಾನು ಕೊಂಕಣಿಗ, ಆದರೆ ನಾನು ಯಾವಾಗಲೂ ಹೇಳುದುಂಟು, ನಾನು ಕೊಂಕಣಿ ಮಾತಾಡುವ ಮನೆಯಲ್ಲಿ ಮಾತಾಡ್ತೇನೆ, ಹೊರಗೆ ಬರುವಾಗ ತುಳು ಮಾತಾಡ್ತೇನೆ, ತುಳುನಾಡಿನಿಂದ ಹೊರಗೆ ಹೋಗುವಾಗ ಕನ್ನಡ ಮಾತಾಡ್ತೇನೆ, ಅಲ್ಲಿಂದ ಹೊರಗೆ ಹೋಗುವಾಗ ಇಂಗ್ಲಿಷ್, ಹಿಂದಿ ಮಾತಾಡ್ತೇನೆ. ಸೊ ನನಗೆ ಈ ದೇಶದಲ್ಲಿ 4-5 ಐಡೆಂಟಿಟಿ ಇದೆ. ನಾನು ಕೊಂಕಣಿಗ, ನಾನು ತುಳುವ, ನಾನು ಕನ್ನಡಿಗ, ನಾನು ಭಾರತೀಯ ಅಂತ ನಾವು ಎಲ್ಲರೂ ಒಪ್ಪಿಕೊಂಡ್ರೆ ಬಹುಶಃ ನಮಗೆ ಸೌಹಾರ್ದತೆಯಲ್ಲಿ ಇರಲಿಕ್ಕೆ ಆಗ್ತದೆ. ನಾವು ಈ ಸಭಾಂಗಣದಲ್ಲಿ ಮಾತ್ರವಲ್ಲದೆ ಎಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ಜಾತಿ, ಧರ್ಮ, ನಮ್ಮ ರಾಜಕೀಯ ಪಕ್ಷ ಎಲ್ಲ ಮರೆತು ಒಂದಾಗಿ ಇರ್ತೇವೆ. ಇದಕ್ಕೆ ಇವತ್ತು ಇದೊಂದು ಉದಾಹರಣೆ. ಇಲ್ಲಿ ನಾವು ಒಟ್ಟಾಗಿದ್ದೇವೆ. ನಾವು ಈ ಪಕ್ಷ, ಆ ಪಕ್ಷ, ಆ ಧರ್ಮ, ಈ ಧರ್ಮ, ಈ ಜಾತಿ, ಆ ಜಾತಿ ಅಂತ ಹೇಳುವುದಿಲ್ಲ, ಎಲ್ಲ ಒಟ್ಟಾಗಿದ್ದೇವೆ. ಆದರೆ ಈ ಬ್ಯಾಕ್ಗ್ರೌಂಡಲ್ಲಿ, ಅಂಡರ್ಗ್ರೌಂಡಲ್ಲಿ ಏನೋ ಬೇರೆ ಒಂದು ವಿಷಯ ನಡೀತಾ ಇದೆ. ಸಮ್ ಫೋರ್ಸ್, ಅದು ನಮಗೆ ಕಣ್ಣಿಗೆ ಕಾಣದ ಒಂದು ಫೋರ್ಸ್ ಇದೆ. ಇದು ಗಲಭೆ ಸೃಷ್ಟಿಸಲಿಕ್ಕೆ ನಮ್ಮಲ್ಲಿ ಇದು ಏನು ಇದು ಸೌಹಾರ್ದತೆ ಇದೆ, ಅದನ್ನು ಕೆಡಿಸ್ಲಿಕ್ಕೇನೆ ಅಂತ ಒಂದು ಏನೋ ಒಂದು ಫೋರ್ಸ್ ಇದೆ. ನಾವು ಮೊದಲಿಂದಾಗಿ ತುಳುನಾಡಿನವರು, mangalore ಜಿಲ್ಲೆಯವರಂತ ನಾವು ಒಪ್ಪಿಕೊಂಡ್ರೆ, ನಾನು ಕೊಂಕಣಿಗ, ಆದರೆ ನಾನು ಯಾವಾಗಲೂ ಹೇಳುದುಂಟು, ನಾನು ಕೊಂಕಣಿ ಮಾತಾಡುವ ಮನೆಯಲ್ಲಿ ಮಾತಾಡ್ತೇನೆ, ಹೊರಗೆ ಬರುವಾಗ ತುಳು ಮಾತಾಡ್ತೇನೆ, ತುಳುನಾಡಿನಿಂದ ಹೊರಗೆ ಹೋಗುವಾಗ ಕನ್ನಡ ಮಾತಾಡ್ತೇನೆ, ಅಲ್ಲಿಂದ ಹೊರಗೆ ಹೋಗುವಾಗ ಇಂಗ್ಲಿಷ್, ಹಿಂದಿ ಮಾತಾಡ್ತೇನೆ. ಸೊ ನನಗೆ ಈ ದೇಶದಲ್ಲಿ 4-5 ಐಡೆಂಟಿಟಿ ಇದೆ. ನಾನು ಕೊಂಕಣಿಗ, ನಾನು ತುಳುವ, ನಾನು ಕನ್ನಡಿಗ, ನಾನು ಭಾರತೀಯ ಅಂತ ನಾವು ಎಲ್ಲರೂ ಒಪ್ಪಿಕೊಂಡ್ರೆ ಬಹುಶಃ ನಮಗೆ ಸೌಹಾರ್ದತೆಯಲ್ಲಿ ಇರಲಿಕ್ಕೆ ಆಗ್ತದೆ. ನಾವು ಈ ಸಭಾಂಗಣದಲ್ಲಿ ಮಾತ್ರವಲ್ಲದೆ ಎಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ಜಾತಿ, ಧರ್ಮ, ನಮ್ಮ ರಾಜಕೀಯ ಪಕ್ಷ ಎಲ್ಲ ಮರೆತು ಒಂದಾಗಿ ಇರ್ತೇವೆ. ಇದಕ್ಕೆ ಇವತ್ತು ಇದೊಂದು ಉದಾಹರಣೆ. ಇಲ್ಲಿ ನಾವು ಒಟ್ಟಾಗಿದ್ದೇವೆ. ನಾವು ಈ ಪಕ್ಷ, ಆ ಪಕ್ಷ, ಆ ಧರ್ಮ, ಈ ಧರ್ಮ, ಈ ಜಾತಿ, ಆ ಜಾತಿ ಅಂತ ಹೇಳುವುದಿಲ್ಲ, ಎಲ್ಲ ಒಟ್ಟಾಗಿದ್ದೇವೆ. ಆದರೆ ಈ ಬ್ಯಾಕ್ಗ್ರೌಂಡಲ್ಲಿ, ಅಂಡರ್ ಗ್ರೌಂಡಲ್ಲಿ ಏನೋ ಬೇರೆ ಒಂದು ವಿಷಯ ನಡೀತಾ ಇದೆ. ಸಮ್ ಫೋರ್ಸ್, ಅದು ನಮಗೆ ಕಣ್ಣಿಗೆ ಕಾಣದ ಒಂದು ಫೋರ್ಸ್ ಇದೆ. ಇದು ಗಲಭೆ ಸೃಷ್ಟಿಸಲಿಕ್ಕೆ ನಮ್ಮಲ್ಲಿ ಏನು ಇದು ಸೌಹಾರ್ದತೆ ಇದೆ, ಅದನ್ನು ಕೆಡಿಸ್ಲಿಕ್ಕೇನೆ ಅಂತ ಒಂದು ಏನೋ ಒಂದು ಫೋರ್ಸ್ ಇದೆ. ನಾವು ಮೊದಲಿಂದಾಗಿ ತುಳುನಾಡಿನವರು, mangalore ಜಿಲ್ಲೆಯವರಂತ ನಾವು ಒಪ್ಪಿಕೊಂಡ್ರೆ, ನಾನು ಕೊಂಕಣಿಗ, ಆದರೆ ನಾನು ಯಾವಾಗಲೂ ಹೇಳುದುಂಟು, ನಾನು ಕೊಂಕಣಿ ಮಾತಾಡುವ ಮನೆಯಲ್ಲಿ ಮಾತಾಡ್ತೇನೆ, ಹೊರಗೆ ಬರುವಾಗ ತುಳು ಮಾತಾಡ್ತೇನೆ, ತುಳುನಾಡಿನಿಂದ ಹೊರಗೆ ಹೋಗುವಾಗ ಕನ್ನಡ ಮಾತಾಡ್ತೇನೆ, ಅಲ್ಲಿಂದ ಹೊರಗೆ ಹೋಗುವಾಗ ಇಂಗ್ಲಿಷ್, ಹಿಂದಿ ಮಾತಾಡ್ತೇನೆ. ಸೊ ನನಗೆ ಈ ದೇಶದಲ್ಲಿ 4-5 ಐಡೆಂಟಿಟಿ ಇದೆ. ನಾನು ಕೊಂಕಣಿ.